ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
MN Ningegowda ಬ್ರ್ಯಾಕೆಟಲ್ಲಿ ಕೃಷ್ಣಪ್ಪ ಅಂತ ಕರೀತಾರೆ. ಈ ಸಾರಿ ಕುಮಾರಣ್ಣವರ ಅತ್ಯಧಿಕ ಮತದಿಂದ ಗೆಲ್ಲಿಸ್ಬೇಕು. ಕನಿಷ್ಠ 2.5ರಿಂದ 3 ಲಕ್ಷ ಲೀಡ್ಗಳು ಗೆಲ್ತೇ ಗೆಲ್ತಾರೆ. ಆದರೆ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ 50,000 ಲೀಡ್ ಕೊಟ್ಟೇ ಕೊಡ್ತೀವಿ. ಆದ್ರೂ ಕುಮಾರಣ್ಣವರು ಈ ರಾಜ್ಯಕ್ಕೆ ಅನಿವಾರ್ಯ, ಅವ್ರು ಬೇಕೇ ಬೇಕು. ಈ ದೇಶಕ್ಕೆ ಮೋದಿ, ಈ ರಾಜ್ಯಕ್ಕೆ ಕುಮಾರಣ್ಣ. ಕುಮಾರಣ್ಣವರು ಮೋದಿ ಕ್ಯಾಬಿನೆಟಲ್ಲಿ ಮಂತ್ರಿ ಆಗ್ತಾರೆ. ಈ ರಾಜ್ಯಕ್ಕೆ ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸನ ಮಾಡ್ತಾರೆ. ನೀರಾವರಿ ಇದು ಅಲ್ಲ, ಇದಕ್ಕೆ ಅಂತ ನಮಗೆಲ್ಲ ಆಸೆ ಇದೆ. ಈ ಕೃಷಿ ಮಂತ್ರಿ ಕೊಟ್ಟರೆ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ. ರೈತರ ಬಗ್ಗೆ ಭಾಳ ಕಾಳಜಿ ಇಟ್ಟಿದ್ದಾರೆ. ಹಿಂದೆ ರೈತರಿಗೆ ಮನೆಗೆ 1 ಲಕ್ಷದಿಂದ 50,000, 25,000 ಸಾಲ ಮನ್ನಾ ಮಾಡಿ ಆ ಕೀರ್ತಿ ಇನ್ನೂ ಇದೆ ಕುಮಾರಣ್ಣವ್ರಿಗೆ. ಆಮೇಲೆ ಲಾಟ್ರಿ ನಿಷೇಧನೆ ಮಾಡಿದ್ರು, ಅದು ಕೀರ್ತಿ ಇದೆ. ಅದರಿಂದ ಈ ರಾಜ್ಯಕ್ಕೆ ಕುಮಾರಣ್ಣ ಬೇಕೇ ಬೇಕು. ಅತ್ಯಧಿಕ ಇಡೀ ಕರ್ನಾಟಕದಲ್ಲಿ ಪ್ರಥಮವಾಗಿ ಗೆಲ್ಲುವರು ಕುಮಾರಣ್ಣವರೇ. ನೋಡಿ, ಈ ದೇಶದಲ್ಲಿ ಮಂತ್ರಿ ಆಗಲೇಬೇಕು. ಕುಮಾರಣ್ಣ ಹೈಯೆಸ್ಟು 3 ಲಕ್ಷ ಲೀಡಲ್ಲಿ ಗೆದ್ದೇ ಗೆಲ್ತಾರೆ. ಅದರಿಂದ ತಾವು ಮಂಡ್ಯ ಜಿಲ್ಲೆಯಲ್ಲಿ ಒಳ್ಳೆ ಉತ್ತಮವಾದಂಥ ಕೆಲಸ ಮಾಡ್ತಾರೆ ಅಂತ
ನಮ್ಮ ಜೋಬಿನ ದುಡ್ಡು ಹಾಕಿ.
ನಮ್ಮ ನಮ್ಮ ದುಡ್ಡಲ್ಲೇ ನಾವು ನಾವೇ ಖರ್ಚು ಮಾಡ್ಕೊ ಬರ್ತೀವಿ ಅಂತ ಹೇಳ್ತಾ ನಮ್ಮ ಮಾತನ್ನ ಮುಕ್ತಾಯ ಮಾಡ್ತೀವಿ.
ಓಕೆ ಅಣ್ಣ, ನಿಮ್ಮ ಹೆಸರು?
ಅಶೋಕ್ ಅಂತ.
ಏನು ಮಾಡ್ಕೊಂಡಿದ್ರಿ ನೀವು ಸರ್?
ನಾವು ಕಾಂಟ್ರಾಕ್ಟ್ ಮಾಡ್ತಾಯಿದ್ವಿ, ನಾವು ವ್ಯವಸಾಯ ಮಾಡ್ತಾಯಿದ್ವಿ.
ಸರ್ ಸರ್ ಏನು ಹೇಳ್ತೀರಾ ಕುಮಾರಣ್ಣವ್ರ ಬಗ್ಗೆ?
ಕುಮಾರಣ್ಣನ ಬಗ್ಗೆ ಹೇಳಬೇಕು ಅಂದರೆ ಈ ಮಂಡ್ಯ ಜಿಲ್ಲೆಗೆ ಅನಿವಾರ್ಯ ಇದೆ ಕುಮಾರಣ್ಣಂದು. ನೀರಾವರಿ ಯೋಜನೆಯಲ್ಲಿ ಈಗ ನಮ್ಮ ಕಾವೇರಿ ಉಳಿಸ್ಕೋಬೇಕಂದ್ರೆ ಕುಮಾರಣ್ಣ ಅವಶ್ಯಕತೆ ಇದೆ ಮಂಡ್ಯ ಜಿಲ್ಲೆಗೆ. ಹಾಗಾಗಿ ಒಂದು 2.5-3 ಲಕ್ಷ ಓಟ್ನಿಂದ ಅವ್ರನ್ನ ನಮ್ಮ ಸ್ವಂತ ಜೋಬೆ ದುಡ್ಡು ಹಾಕಿ ಅವ್ರನ್ನ ಗೆಲ್ಲಿಸ್ತೀವಿ.
ಓಕೆ ಅಣ್ಣ.
ನಮ್ಮದು ಬಿಸ್ನೆಸ್ ಇದೆ, ಬಿಸ್ನೆಸ್ ಮಾಡ್ತಾ ಇದ್ದೀವಿ.
ಓಕೆ.
ಇವತ್ತು ಮಂಡ್ಯ ಜಿಲ್ಲೆಗೆ ಕುಮಾರಸ್ವಾಮಿ ಅನಿವಾರ್ಯ. ಯಾಕೆ ಅಂತಂದರೆ ಇವತ್ತು ರೈತರ ಕಷ್ಟವನ್ನು ಕೇಳುವಂಥವ್ರು ಯಾರೂ ಇಲ್ಲ ಮಂಡ್ಯ ಜಿಲ್ಲೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ 7 ಕ್ಷೇತ್ರದಲ್ಲಿ ಗೆದ್ದಿರುವಂಥ ಶಾಸಕರು, ಕೃಷಿ ಮಂತ್ರಿಯಾದ ಸಚಿವರು ಇವತ್ತು ರೈತರ ಬಗ್ಗೆ ಏನು ಕೇಳ್ತಾರೆ ಇಲ್ಲ.
ಹ್ಞೂ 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 ಹ್ಞೂ
ಬೆಳೆ ಎಲ್ಲ ಒಣಗ್ತಾ ಇದೆ, ಎಕರೆಗಟ್ಟಲೆ ಎಲ್ಲ ಭತ್ತ ಎಲ್ಲ ಒಣಗ್ತಾ ಇದೆ. ಸಚಿವರು ಯಾವುದೇ ಥರವಾದ ಒಂದು ಸ್ಟೇಟ್ಮೆಂಟ್ನು ಕೊಡ್ತಾ ಇಲ್ಲ. ಕಟ್ಟೆಯಲ್ಲಿ 100 ಅಡಿ ನೀರಿದ್ರು ಸುಧಾ ನೀರು ಬಿಡ್ತಾ ಇಲ್ಲ. ನಮಗೆ ಇಂಥ ಸಚಿವರು ಬೇಡ, ಇಂಥ ಶಾಸಕರು ಬೇಡ, ನಮಗೆ ಕುಮಾರಣ್ಣ ಬೇಕೇ ಬೇಕು. ಯಾಕೆ ಅಂತಂದರೆ ಈ ಜಿಲ್ಲೆ ನಾಡಿ ಮಿಡಿತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ.
ಯಾವುದೇ ನೀರಿನ ವಿಚಾರ ಬಂದಾಗ ಅವರು ಮುಂದಾಗಿ ನಿಂತ್ಕೊಂಡು ರೈತರ ಪರವಾಗಿ ಹೋರಾಟವನ್ನು ಮಾಡುವಂಥ ವ್ಯಕ್ತಿ. ಆದ್ದರಿಂದ ದಯಮಾಡಿ ನಮ್ಮ ಮಂಡ್ಯ ಜಿಲ್ಲಾ ಜನತೆಗಳು ಕುಮಾರಣ್ಣಗೆ ಓಟ್ ಹಾಕಿ. ಅವರು ಯಾವತ್ತೂ ನಿಮ್ಮನ್ನು ಕೈ ಬಿಡುವುದಿಲ್ಲ. 100ಕ್ಕೆ 100 ನಮ್ಮ ಮಂಡ್ಯ ಜಿಲ್ಲೆಗೆ ಅವರ ಶ್ರಮ ಇದ್ದೇ ಇದೆ. ದಯಮಾಡಿ ಕೈ ಮುಗಿದು ಕೇಳ್ಕೊತೀನಿ, ಅವರಿಗೆ ವೋಟ್ ಮಾಡಿ.